ಕೇಂದ್ರಿತವಾದಂತಹ ಹಿತಾಸಕ್ತಿಗಳಿಗೆ ಪೂರಕವಾದ ನೀತಿಗಳನ್ನು ಜಾರಿಗೊಳಿಸಬೇಕು ಅಂತೇಳಿ ಹಕ್ಕೊತ್ತಾಯ ಸಮಾವೇಶದ ಪತ್ರಿಕಾಗೋಷ್ಠಿಗೆ ನನ್ನೆಲ್ಲ ಮಾಧ್ಯಮ ಮಿತ್ರರನ್ನು ಸ್ವಾಗತವನ್ನು ಕೊಡ್ತೀನಿ. ಕಳೆದ ಒಂದು ತಿಂಗಳಿಂದ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮತ್ತು ಕನ್ನಡ ಪರ ಹೋರಾಟಗಾರರು, ಸಾಹಿತಿಗಳು ಎಲ್ಲ ಸೇರಿ ಇವತ್ತು ಏನು ಕರ್ನಾಟಕ ರಾಜ್ಯದಲ್ಲಿ ಕನ್ನಡಿಗರಿಗೆ ಆಗ್ತಾ ಇರುವಂತಹ ಅನ್ಯಾಯವನ್ನ ಅನ್ಯಾಯದ ವಿರುದ್ಧ ರಾಜ್ಯ ಸರ್ಕಾರದ ಕಣ್ಣು ತೆರೆಸಬೇಕು, ನಮ್ಮಲ್ಲಿರುವಂತಹ ಕೆಲವು ಹಕ್ಕೊತ್ತಾಯಗಳನ್ನ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವ್ರಿಗೆ ತಿಳಿಸ್ಬೇಕು ಅಂತೇಳಿ ಹಕ್ಕೊತ್ತಾಯ ಸಮಾವೇಶವನ್ನ ಇದೇ ಇಪ್ಪತ್ತೆರಡನೇ ತಾರೀಕು, ಅಂದ್ರೆ ನವೆಂಬರ್ ಇಪ್ಪತ್ತೆರಡನೇ ತಾರೀಕು ಬೆಂಗಳೂರು ನಗರದ ಸ್ವತಂತ್ರ ಉದ್ಯಾನವನದಲ್ಲಿ ಆಯೋಜಿಸಿದ್ದೀವಿ. ಈ ವಿಚಾರವಾಗಿ ಸಮಾನ ಮನಸ್ಕರೆಲ್ಲ ಸೇರಿ ಎರಡು ದುಂಡು ಮೇಜಿನ ಸಭೆ ಮಾಡಿ ಏನೇನು ಹಕ್ಕೊತ್ತಾಯಗಳನ್ನ ನಾವು ರಾಜ್ಯ ಸರ್ಕಾರಕ್ಕೆ ಮಾಡಬೇಕು, ಇವತ್ತು ಕನ್ನಡಿಗರಿಗೆ ಆಗ್ತಾ ಇರುವಂತಹ ಅನ್ಯಾಯವೇನು, ಯಾಕೆಂದ್ರೆ ಪ್ರತಿಯೊಂದರಲ್ಲೂ ಇವತ್ತು ಕನ್ನಡಿಗರಿಗೆ ಅನ್ಯಾಯವಾಗ್ತಾ ಇರುವಂತದ್ದು ಭಾಷೆಯಲ್ಲಿ ಇರ್ಬೋದು, ಅಥವಾ ನಾವು ಇವತ್ತು ನಿಜವಾಗ್ಲೂ ಬೆಂಗಳೂರು ನಗರದಲ್ಲಿ ಕನ್ನಡಿಗರು ಇರೋದಕ್ಕೆ ಆಗ್ತಾ ಇಲ್ಲ. ಆ ರೀತಿಯಾದಂತಹ ದೌರ್ಜನ್ಯ, ದಬ್ಬಾಳಿಕೆ ದಿನೇ ದಿನೇ ಹೆಚ್ಚಾಗ್ತಾ ಇದೆ ಕನ್ನಡಿಗರ ಮೇಲೆ. ಮತ್ತು ಇವತ್ತು ಕನ್ನಡಿಗರು ನಿರುದ್ಯೋಗಿಗಳಾಗಿದ್ದಾರೆ. ಕನ್ನಡಿಗರಿಗೆ ಸರಿಯಾದಂತಹ ಉದ್ಯೋಗಗಳು ಮಾಡುವಲ್ಲಿ ರಾಜ್ಯ ಸರ್ಕಾರಗಳು ವಿಫಲವಾಗಿದ್ದಾವೆ. ಈ ನಿಟ್ಟಿನಲ್ಲಿ ನಾವು ಸಮಾನ ಮನಸ್ಕರೆಲ್ಲ ಸೇರಿ ಕರ್ನಾಟಕದಲ್ಲಿ ಒಂದು ಪ್ರಾದೇಶಿಕ ಪಕ್ಷವಾಗಿ ಕೆ ಆರ್ ಎಸ್ ಪಕ್ಷ ಇವತ್ತು ಏನು ಕರ್ನಾಟಕ ರಾಜ್ಯ ಎಪ್ಪತ್ತನೆಯ ಏಕೀಕರಣವಾಗಿ ಎಪ್ಪತ್ತು ವರ್ಷಗಳಾಯಿತು, ಎಪ್ಪತ್ತನೆಯ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ಸಂದರ್ಭದಲ್ಲೂ ಸಹ ಎಪ್ಪತ್ತು ವರ್ಷ ಆಗಿದ್ರು ನಾವಿನ್ನು ನಮ್ಮ ಹಕ್ಕುಗಳಿಗಾಗಿ, ಕನ್ನಡಿಗರ ಹಕ್ಕುಗಳಿಗಾಗಿ, ಕನ್ನಡದ ನೆಲಕ್ಕಾಗಿ, ಭಾಷೆಗಾಗಿ, ಜಲಕ್ಕಾಗಿ ಇವತ್ತು ಸಹ ಹೋರಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದಕ್ಕೆಲ್ಲ ಮೂಲ ಕಾರಣ ರಾಜಕಾರಣ. ಇಲ್ಲಿವರೆಗೂ ನಮ್ಮನ್ನು ಆಳ್ವಿಕೆ ಮಾಡಿರುವಂತವರು ಕನ್ನಡಿಗರನ್ನ ಕಡೆಗಣಿಸ್ತಾ ಬಂದಿದ್ದಾರೆ. ಕನ್ನಡಿಗರಿಗೆ ಸಿಗಬೇಕಾದಂತ ಅವಕಾಶಗಳು ನಾವೆಲ್ಲರೂ ವಂಚಿತರಾಗಿದ್ದೀವಿ. ಈ ನಿಟ್ಟಿನಲ್ಲಿ ಸುಮಾರು ಹನ್ನೆರಡು ಅಂಶಗಳ ಹಕ್ಕೊತ್ತಾಯವನ್ನ ಒಂದು ಪಟ್ಟಿಯನ್ನ ಮಾಡಿ ಇದೇ ಇಪ್ಪತ್ತೆರಡನೇ ತಾರೀಕು ಸ್ವತಂತ್ರ ಉದ್ಯಾನವನದಲ್ಲಿ ಒಂದು ಬೃಹತ್ತಾದಂತಹ ಸಮಾವೇಶವನ್ನ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮತ್ತು ಸಮಾನ ಮನಸ್ಕರು ಕನ್ನಡಿಗರವಾಗಿ, ಕನ್ನಡಿಗರಿಗಾಗಿ, ಕರ್ನಾಟಕಕ್ಕಾಗಿ ಹೋರಾಡ್ತಾ ಇರುವಂತಹ ಎಲ್ಲ ಸಮಾನ ಮನಸ್ಕರು ಸೇರಿ ಈ ಹೋರಾಟವನ್ನ ರೂಪಿಸಿದ್ದೀವಿ. ಇದಕ್ಕೆ ಮುಂಚೆ ಕಳೆದ ತಿಂಗಳಲ್ಲಿ ನಾವು ಜಾಣಗೆರೆ ವೆಂಕಟರಾಮಯ್ಯನವರ ನೇತೃತ್ವದಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರನ್ನ ಭೇಟಿ ಮಾಡಿ ನಾವು ಇವತ್ತು ಏನ್ ಮಂಡಿಸ್ತಾ ಇದೀವಿ ಇಲ್ಲಿ ಹಕ್ಕೊತ್ತಾಯಗಳನ್ನ, ಇದೇ ಹಕ್ಕೊತ್ತಾಯಗಳನ್ನ ದಯಮಾಡಿ ನೀವು ನವೆಂಬರ್ ಒಂದನೇ ತಾರೀಕು ಏನು ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡ್ತೀರಾ, ಈ ಸಂದರ್ಭದಲ್ಲಿ ನಾವು ಕೊಟ್ಟಿರುವಂತಹ ಈ ಹನ್ನೆರಡು ಹಕ್ಕೊತ್ತಾಯಗಳನ್ನ ಜಾರಿಗೊಳಿಸಬೇಕು ಅಂತ ಹೇಳಿ ಮನವಿಯನ್ನು ಮಾಡಿದ್ವಿ.
ಆದ್ರೆ ಇದು ಯಾವುದಕ್ಕೂ ಮಣೆ ಹಾಕದೆ ಸಿದ್ದರಾಮಯ್ಯನವರು ಅವರ ಹಿಂದಿನ ಶೈಲಿಯಲ್ಲೇ ಏನು ಬಂದಿದ್ದು, ಕನ್ನಡ ರಾಜ್ಯೋತ್ಸವ ಕನ್ನಡದ ಬಾವುಟವನ್ನು ಆರಿಸಿದ್ದು, ಅದು ಬಿಟ್ರೆ ಕನ್ನಡಿಗರಿಗಾಗಿ ಏನು ಕೊಟ್ಟಿದ್ದಾರೆ? ನಾವು ಕೇಳಿರುವಂತದ್ದು ಯಾವುದನ್ನು ಸಹ ನಾವು ಇವತ್ತೇನು ಹಕ್ಕೊತ್ತಾಯ ಮಾಡ್ತಾ ಇದ್ದೀವಿ, ಇದು ಖರ್ಚಾಗುವಂತದ್ದಲ್ಲ. ಏನಿವತ್ತು ರಾಜ್ಯ ಸರ್ಕಾರ ಕೊಟ್ಟಿದ್ದೆಲ್ಲ ಗ್ಯಾರಂಟಿ ಯೋಜನೆಗಳು ಅಥವಾ ಏನೋ ಒಂದು ಮಾಡ್ತೀವಿ ಅನ್ನೋದು, ಇದರಲ್ಲಿ ನಾವು ಏನು ರಾಜ್ಯ ಸರ್ಕಾರಕ್ಕೆ ಕೇಳ್ತಾ ಇದ್ದೀವಿ, ಇದು ಯಾವುದು ಹಣ ಖರ್ಚು ಮಾಡಿ ಮಾಡುವಂತದ್ದಲ್ಲ. ಕನ್ನಡಿಗರ ಹಿತಾಸಕ್ತಿಯನ್ನ ಕಾಪಾಡಬೇಕಾಗಿರುವಂತದ್ದು ರಾಜ್ಯ ಸರ್ಕಾರಗಳ ಕರ್ತವ್ಯ, ಅದರಲ್ಲೂ ಕರ್ನಾಟಕ ರಾಜ್ಯ ಸರ್ಕಾರದ ಕರ್ತವ್ಯ. ನೀವು ಮಾಡಿ ಅಂತ ಹೇಳಿರುವಂತಹ ಹನ್ನೆರಡು ಅಂಶದ ಹಕ್ಕೊತ್ತಾಯವನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ಜಾಣಗೆರೆ ವೆಂಕಟರಾಮಯ್ಯನವರ ಅಧ್ಯಕ್ಷತೆಯಲ್ಲಿ ನೇತೃತ್ವದಲ್ಲಿ ನಮ್ಮ ಒಂದು ತಂಡ ಭೇಟಿ ಮಾಡಿ ಕೊಟ್ಟಿದ್ದಂಥದ್ದು. ಆದ್ರೆ ಇದು ಯಾವುದಕ್ಕೂ ಮಣೆ ಹಾಕಿದಂತ ಸಿದ್ದರಾಮಯ್ಯನವರು ನಾವು ಈಗ ಈ ಅನಿವಾರ್ಯ ನಿರ್ಮಾಣ ಆಗಿದೆ. ಇವತ್ತು ಯಾಕೆ ನಾವು ಕನ್ನಡಿಗರಿಗೆಲ್ಲ ಒಂದಾಗ್ಬೇಕು, ಕರ್ನಾಟಕಕ್ಕಾಗಿ ಕನ್ನಡಕ್ಕಾಗಿ ಹೋರಾಟ ಮಾಡ್ತಾ ಇರೋರ್ನೆಲ್ಲ ನಾವು ಯಾಕೆ ಒಗ್ಗೂಡ್ತಾ ಇದೀವಿ ಅಂದ್ರೆ, ಇವತ್ತು ನಾವು ಒಗ್ಗೂಡ್ಲಿಲ್ಲ ಅಂದ್ರೆ ಇನ್ನು ಮುಂದಿನ ದಿನಗಳಲ್ಲಿ ಇದು ಸಾಧ್ಯನೇ ಇಲ್ಲ. ಕನ್ನಡ, ಕರ್ನಾಟಕ, ಕನ್ನಡದನ್ನ ಇವತ್ತು ಬೆಂಗಳೂರಿನಲ್ಲಿ ಕೇವಲ ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟ್ ಮಾತ್ರ ಕನ್ನಡವನ್ನ ಮಾತನಾಡ್ತಾ ಇರುವಂತದ್ದು, ಕನ್ನಡಿಗರು ಇರುವಂತದ್ದು ಅಂತ ಕೆಲವು ಅಂಕಿಅಂಶಗಳು ಹೇಳ್ತಾ ಇದ್ದಾವೆ. ಇದು ಸುಳ್ಳು ಅಂತ ನಾವು ಸಾಬೀತುಪಡಿಸ್ಬೇಕು. ಹಾಗಾಗಿ ಈ ಮೂಲಕ ನಾನು ಕನ್ನಡದ ಮಾಧ್ಯಮದವ್ರಿಗೆ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ. ಇಪ್ಪತ್ತೆರಡರ ಸಮಾವೇಶದ ಏನಿವತ್ತು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀವಿ, ನಿಮ್ಮ ಪತ್ರಿಕೆಗಳಲ್ಲಿ ಮತ್ತು ನಿಮ್ಮ ವಾಹಿನಿಗಳಲ್ಲಿ ಇದನ್ನ ಪ್ರಸಾರ ಮಾಡುವ ಮುಖಾಂತರ ಕನ್ನಡಿಗರ ಜೊತೆ ನೀವು ನಿಲ್ಬೇಕು, ನಾವು ಎಂದೆಂದಿಗೂ ಕನ್ನಡದ ಜೊತೆ ನಿಲ್ತೀವಿ ಅಂತ ಹೇಳಿ ಮಾಧ್ಯಮದವರು ನಮಗೆ ಪ್ರೋತ್ಸಾಹವನ್ನು ಕೊಡಬೇಕು. ಇಪ್ಪತ್ತೆರಡನೇ ತಾರೀಕು ನಡೆಯುವಂತಹ ಸಮಾವೇಶಕ್ಕೆ ತಾವೆಲ್ಲರೂ ಬರಬೇಕು ಅಂತ ಹೇಳಿ ಈ ಮುಖಾಂತರ ನಾನು ಆಹ್ವಾನವನ್ನು ಕೊಡ್ತಾ ಇದ್ದೀನಿ. ಅದ್ರ ಜೊತೆಗೆ ಮನವಿಯನ್ನು ಸಹ ಮಾಡ್ತಾ ಇದ್ದೀನಿ. ನಮ್ಮ ಏನು ಹನ್ನೆರಡು ಹಕ್ಕೊತ್ತಾಯ ಇದಾವೆ, ಅದನ್ನ ಪಕ್ಷದ ಸಂಘಟನಾ ಕಾರ್ಯದರ್ಶಿ ಆದಂತಹ ರಘುನಂದನ್ ಜೆ ಪಿ ರವರು ಈಗ ನಿಮ್ಗೆಲ್ಲ ತಿಳಿಸ್ತಾರೆ.
ಆ, ಸ್ನೇಹಿತರೆ ನಮಸ್ಕಾರ. ಈಗಾಗಲೇ ನಮ್ಮ ಜಂಟಿ ಕಾರ್ಯದರ್ಶಿಗಳ ಮಾಧ್ಯಮ ಮಿತ್ರರಿಗೆ, ಆ, ನಮ್ಮ ಜಂಟಿ ಕಾರ್ಯದರ್ಶಿಗಳಾದ ಜೀವನ್ ರವರು ಹೇಳಿದಾಗೆ ಈಗಾಗಲೇ ಒಂದಿಷ್ಟು ಅಹಿಂದ ಮತ್ತು ಸಮಾಜವಾದಿ ಒಂದು ಹಿನ್ನೆಲೆಯನ್ನ ಇದನ್ನ ಇಟ್ಕೊಂಡಿರುವಂತ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಕೈಲಿ ಅಟ್ಲೀಸ್ಟ್ ನಮ್ಮ ಪ್ರಾದೇಶಿಕ ಅಥವಾ ಕನ್ನಡ ರಾಜ್ಯದ ಕನ್ನಡಿಗರ ಹಿತಾಸಕ್ತಿಯನ್ನ ಕಾಪಾಡ್ಬೋದು, ಇದ್ದದ್ರಲ್ಲಿ ಈಗ ಅವರೇ ಸೂಕ್ತ ಅಂತ ಹೇಳಿ ನಾವು ನಮ್ಮ ಮತ್ತೆ ನಾನು ಈಗಾಗಲೇ ಹೇಳ್ದಂಗೆ ನಮ್ಮ ಜಾಣಗೆರೆ ವೆಂಕಟರಾಯನವರು ಕನ್ನಡದ ಕಟ್ಟಾಳು, ಕನ್ನಡದ ಇದಕ್ಕೆ ಒಂದು ದೊಡ್ಡ ಕೊಡುಗೆ ಕೊಟ್ಟಂತವ್ರು.
ಮಾಧ್ಯಮ ಮಿತ್ರರು.
ಅವರ ಮುಂದಾಳತ್ವದಲ್ಲಿ ನೇತೃತ್ವದಲ್ಲಿ ನಾವು ಈಗಾಗಲೇ ಹೋಗಿ ಸುಮಾರು ಹನ್ನೆರಡು ಹಕ್ಕೊತ್ತಾಯಗಳನ್ನ ಕೊಟ್ವಿ. ಆದ್ರೆ ಈ ಸರ್ಕಾರ, ನಾವು ಅಹಿಂದ ಇನ್ನೊಂದು ಸಮಾಜವಾದಿ ಇನ್ನೊಂದು ಮತ್ತೊಂದು ಇರ್ಬೋದು, ಆದ್ರೆ ನಾವೆಲ್ಲರೂ ಕೆಲಸ ಮಾಡ್ತಿರೋದು ಒಂದು ರಾಷ್ಟ್ರೀಯ ಆ ಇದು ಏನ್ ಹೇಳ್ತಾರೆ ಪಕ್ಷದಲ್ಲಿ ಅನ್ನೋ ರೀತಿಯಲ್ಲಿ ಅವರ ನಡೆಗಳನ್ನ ನಡವಳಿಕೆಯನ್ನ ತೋರಿಸಿದ್ದಾರೆ. ಅಟ್ಲೀಸ್ಟ್ ನಾವು ಕೊಟ್ಟಿರೋ ಹನ್ನೆರಡರಲ್ಲಿ ಈಗ ನಾನು ಓದಿ ಹೇಳ್ತೀನಿ, ನಿಮ್ಗೆ ಯಾವ್ದು ಸೂಕ್ತ, ಅಟ್ಲೀಸ್ಟ್ ಇಷ್ಟನ್ನಾದ್ರೂ ಸರಿ ಮಾಡ್ಬೋದಿತ್ತಲ್ಲಪ್ಪ, ಇಷ್ಟನ್ನಾದ್ರೂ ಮಾಡ್ಬೋದಿತ್ತಲ್ಲಪ್ಪ ಅಂತ ಅನ್ಸಿದ್ರೆ ಅದು ನಿಮ್ಗೆ ಇದಾಗುವಂಥದ್ದು, ನೀವು ಅವ್ರನ್ನ ಪ್ರಶ್ನೆ ಮಾಡ್ಬೋದು. ಸೊ ಈಗ ಮೊದಲನೇದು ಕನ್ ದ್ವಿಭಾಷಾ ನೀತಿ, ಅಂದ್ರೆ ಕರ್ನಾಟಕದಲ್ಲಿ ಒಂದು ಭಾಷೆಯಾಗಿ ಕನ್ನಡ ಕಡ್ಡಾಯ ಕಡ್ಡಾಯವಾಗಿರುವಂತ ದ್ವಿಭಾಷಾ ನೀತಿಯನ್ನು ಮುಂಬರುವ ಶೈಕ್ಷಣಿಕ ವರ್ಷದಿಂದಲೇ ಜಾರಿ ಮಾಡಬೇಕು. ಇದು ಒಂದು. ಎರಡನೇದು, ಕರ್ನಾಟಕದ ನೆಲದ ಎಲ್ಲಾ ಉದ್ಯೋಗಗಳಲ್ಲಿ ಶೇಕಡ ಎಂಬತ್ತರಷ್ಟು ಉದ್ಯೋಗಗಳನ್ನು ಕನ್ನಡಿಗರಿಗೆ ಮೀಸಲಿಡುವ ಸ್ಥಳೀಯ ಉದ್ಯೋಗ ಖಾತ್ರಿ ಕಾಯ್ದೆ ತರಬೇಕು. ಮೂರನೇದು, ನಾಡಿನ ಅಗ್ರಗಣ್ಯ ಸಾಂಸ್ಕೃತಿಕ ನಾಯಕರಲ್ಲಿ ಒಬ್ಬರಾದ ರಾಷ್ಟ್ರಕವಿ ಕುವೆಂಪುರವರಿಗೆ ಮರಣೋತ್ತರ ಭಾರತ ರತ್ನ ಪ್ರಶಸ್ತಿ ಘೋಷಿಸುವಲ್ಲಿ ಘೋಷಿಸುವ ನಿಟ್ಟಿನಲ್ಲಿ ನಿರಂತರ ಪ್ರಯತ್ನ ನಡೆಯಬೇಕು. ನಾಲ್ಕನೇದು, ನಮ್ಮ ನೀರು ನಮ್ಮ ಹಕ್ಕು, ಕಾವೇರಿ, ಕೃಷ್ಣೆ, ಮಹದಾಯಿ ಸೇರಿದಂತೆ ರಾಜ್ಯದ ಪಾಲಿನ ನಮ್ಮ ನ್ಯಾಯಯುತ ಹಕ್ಕಿನ ನೀರನ್ನು ಸಂಪೂರ್ಣವಾಗಿ ಬಳಸಿಕೊಳ್ಳುವ ಕಾರ್ಯಯೋಜನೆಗಳನ್ನು ರೂಪಿಸಬೇಕು ಮತ್ತು ವಿವಿಧ ನ್ಯಾಯಾಲಯಗಳಲ್ಲಿರುವ ಜಲ ವಿವಾದದ ಪ್ರಕರಣಗಳನ್ನು ಆದಷ್ಟು ಬೇಗ ವಿಲೇವಾರಿ ಮಾಡಿಸಿ ರಾಜ್ಯದ ಹಿತವನ್ನು ಕಾಪಾಡಬೇಕು. ವಿವಿಧ ಐದನೇದು, ವಿವಿಧ ರಾಜ್ಯಗಳ ನಡುವಿನ ಜಲ ವಿವಾದಗಳನ್ನು ಬಗೆಹರಿಸುವಲ್ಲಿ ರಾಷ್ಟ್ರೀಯ ಸಮಗ್ರ ಜಲ ನೀತಿಯನ್ನು ರೂಪಿಸಲು ಒಕ್ಕೂಟ ಸರ್ಕಾರಕ್ಕೆ ಆಗ್ರಹಿಸಬೇಕು ಮತ್ತು ಅಕ್ಕಪಕ್ಕದ ರಾಜ್ಯಗಳ ಮುಖಂಡರೊಂದಿಗೆ ಚರ್ಚಿಸಿ ಸರ್ವ ಪಕ್ಷಗಳ ನಿಯೋಗವನ್ನು ಪ್ರಧಾನಿ ಬಳಿಗೆ ಒಯ್ಯಬೇಕು. ಏಳನೇದು, ಬೆಂಗಳೂರಿನಲ್ಲಿ ಸುಪ್ರೀಂ ಕೋರ್ಟ್ ವಿಭಾಗೀಯ ಪೀಠದ ಸ್ಥಾಪನೆಗೆ ಹಕ್ಕೊತ್ತಾಯ ಮಂಡಿಸಬೇಕು. ಏಳನೇದು, ರಾಯಚೂರಿನಲ್ಲಿ All India Institute of Medical Science AIIMS ಸ್ಥಾಪಿಸಲು ಒಕ್ಕೂಟ ಸರ್ಕಾರದ ಮೇಲೆ ಒತ್ತಡ ಹೇರಿ ಅದರ ಶೀಘ್ರ ಅನುಷ್ಠಾನಕ್ಕೆ ತರಬೇಕು. ರೈಲ್ವೆ, ಬ್ಯಾಂಕ್, ರಕ್ಷಣಾ ಇಲಾಖೆ ಸೇರಿದಂತೆ ಒಕ್ಕೂಟ ಸರ್ಕಾರದ ಎಲ್ಲ ಉದ್ಯೋಗಗಳಲ್ಲಿ ರಾಜ್ಯವಾರು ಮೀಸಲಾತಿ ನಿಗದಿಪಡಿಸುವಂತೆ, ರಾಷ್ಟ್ರೀಯ ಉದ್ಯೋಗ ನೀತಿ ಜಾರಿಗೊಳಿಸುವಂತೆ ಒಕ್ಕೂಟ ಸರ್ಕಾರವನ್ನು ಆಗ್ರಹಿಸಬೇಕು. ರಾಜ್ಯ ಸರ್ಕಾರದಲ್ಲಿ ಖಾಲಿ ಇರುವ ಮೂರು ಲಕ್ಷಕ್ಕೂ ಅಧಿಕ ಸರ್ಕಾರಿ ಹುದ್ದೆಗಳನ್ನು ಈ ಕೂಡಲೇ ಭರ್ತಿ ಮಾಡಿ ರಾಜ್ಯದ ಯುವಜನರ ನಿರುದ್ಯೋಗ ಪ್ರಮಾಣವನ್ನು ಕಡಿಮೆ ಮಾಡಬೇಕು ಮತ್ತು ಆಡಳಿತ ಸುಧಾರಣೆಗೆ ಮುಂದಾಗಬೇಕು. ಹತ್ತನೇದು, ಹತ್ತನೇ ತರಗತಿವರೆಗೆ ಕನ್ನಡ ಮಾಧ್ಯಮದಲ್ಲಿ ಓದಿದವರಿಗೆ ರಾಜ್ಯ ಸರ್ಕಾರದ ನೌಕರಿಗಳಲ್ಲಿ ವಿಶೇಷ ಕೃಪಾಂಕ ಮತ್ತು ಮೀಸಲಾತಿ ನಿಗದಿ ಮಾಡಬೇಕು. ಹನ್ನೊಂದು, ರಾಜ್ಯದ ಸರ್ಕಾರಿ ಕನ್ನಡ ಮಾಧ್ಯಮ ಶಾಲೆಗಳಲ್ಲಿ ಅತ್ಯುತ್ತಮ ಗುಣಮಟ್ಟ ಶಿಕ್ಷಣ ಸಿಗುವುದನ್ನು ಖಾತ್ರಿಪಡಿಸಲು ಅವುಗಳನ್ನು ಉನ್ನತೀಕರಣಗೊಳಿಸಬೇಕು. ಹನ್ನೆರಡು, ಯಾವುದೇ ಕಾನೂನು ಮತ್ತು ಸುವ್ಯವಸ್ಥೆಗೆ ಭಂಗವಾಗದ ರೀತಿಯಲ್ಲಿ ನಾಡಪರ ಹೋರಾಟಗಳನ್ನು ಮಾಡಿದಂತಹ ಸಂದರ್ಭಗಳಲ್ಲಿ ಹೋರಾಟಗಾರರ ಮೇಲೆ ದಾಖಲಿಸಿರುವಂತಹ ಮೊಕದ್ದಮೆಗಳನ್ನು ಸರ್ಕಾರ ಈ ಕೂಡಲೇ ಹಿಂಪಡೆಯಬೇಕು ಮತ್ತು ಜನಪರ ಹೋರಾಟಗಾರರ ನ್ಯಾಯಾಲಯಗಳಿಗೆ ಅಲೆದಾಡುವುದನ್ನು ತಪ್ಪಿಸಬೇಕು. ಸೊ ಇಷ್ಟು ನಮ್ಮ ಹಕ್ಕೊತ್ತಾಯಗಳಾಗಿತ್ತು. ಈಗ ನೋಡಿದ್ರಿ, ಇದರಲ್ಲಿ ಆ, ಯಾವುದನ್ನು ಒಂದಿಷ್ಟು ಪರಿಗಣನೆಗೆ ತಗೊಳ್ಳದ ರೀತಿಯಲ್ಲಿ ಇವತ್ತು ಸರ್ಕಾರಗಳು ವರ್ತಿಸಿದೆ. ಅದರ ಅಂದ್ರೆ ಅವರು ಇದು ಮಾಡಿದ್ದಾರೆ. ಈಗಾಗಲೇ ಸುಮಾರು ಈಗ ಮೊನ್ನೆ ಯಾವುದೋ ಒಂದು ಪೇಪರ್ನಲ್ಲಿ ನೋಡ್ತಾ ಇದ್ದೆ, ಮುಂದಿನ ವಾರ್ಷಿಕ ವರ್ಷ ಮುಂದಿನ ವರ್ಷಕ್ಕೆ ಸುಮಾರು ಏಳು ಸಾವಿರ ಶಾಲೆಗಳನ್ನು ಮುಚ್ಚಬೇಕು ಅನ್ನೋ ಸ್ಥಿತಿಯಲ್ಲಿ, ಸರ್ಕಾರಿ ಶಾಲೆಗಳನ್ನು ಮುಚ್ಚಬೇಕು ಅನ್ನೋ ಸ್ಥಿತಿಯಲ್ಲಿ ನಾವಿದ್ದೀವಿ. ಕನ್ನಡ ಶಾಲೆಗಳನ್ನ ಮುಚ್ಚಿದ್ರೆ ಕನ್ನಡ ಕಲಿಯೋದು ನಿಂತೋಗುತ್ತೆ. ಕನ್ನಡ ಕಲಿಯೋದು ನಿಂತರೆ ಮತ್ತೆ ಕನ್ನಡಿಗರ ಮೇಲೆ ನಿರಂತರ ದಬ್ಬಾಳಿಕೆ ನೂರೆಂಟಿದೆ. ಇವತ್ತು ಈ ಪತ್ರಿಕಾಗೋಷ್ಠಿಯಲ್ಲಿ ಹೇಳೋದು ಬೇಡ, ಆದ್ರೆ ಎಲ್ರಿಗೂ ಗೊತ್ತಿರುವಂಥದ್ದೇ. ಪ್ರತಿದಿನ ಪ್ರತಿಯ ಬೆಂಗಳೂರಿನಲ್ಲಿರುವಂತಹ ಅರ್ಧಕ್ಕರ್ಧ ಜನ ಪ್ರತಿದಿನ ಒಂದಲ್ಲ ಒಂದು ಸಮಸ್ಯೆಗೆ, ಅಂದ್ರೆ ಈ ಭಾಷಾ ಭಾಷಾ ಇದರ ಸಮಸ್ಯೆಗೆ ಒಳಗಾಗ್ತಾ ಇದ್ದಾರೆ.
ಭಾಷೆ
ಯಾರೋ ಹಿಂದಿಯವ್ರು ಯಾರೋ ಬಂದೇನೋ ಮಾಡ್ತಾರೆ. ಮತ್ತೆ ಈಗಂತೂ ಹಿಂದಿಯವ್ರದ್ದು ಟೋನ್ ಹೆಂಗಾಗಿದೆ ಅಂದ್ರೆ, ಹಿಂದಿ ಬರೋ ಈ ರೀತಿಯಲ್ಲಿ ಇರುತ್ತೆ. ಈ ಈ ಎಲ್ಲಾ ಇದು ಮತ್ತೆ ಕಂಪ್ನಿಗಳಲ್ಲಿ ಬೇರೆ ಬೇರೆ ಕಡೆ ಎಲ್ಲ ನಡೆಯುವಂಥ ಕೆಲಸ ಸ್ಥಳಗಳಲ್ಲಿ ನಡೆಯುವಂಥ ಎಲ್ಲ ವಿಷಯಗಳು ಗೊತ್ತಿದೆ. ಆ ಇದೆಲ್ಲವನ್ನು ಎದುರಿಸಬೇಕು, ಇದೆಲ್ಲವನ್ನು ಸರಿ ಮಾಡಬೇಕು ಅನ್ನೋ ಒಂದು ಪ್ರಾಮಾಣಿಕ ಉದ್ದೇಶವನ್ನ ಇಟ್ಕೊಂಡು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಎಲ್ಲ ಕನ್ನಡ ಪರ ಮನಸ್ಸುಗಳನ್ನ ಒಗ್ಗೂಡಿಸ್ಕೊಂಡು ಇದೇ ಆ ಜಾಣಗೆರೆ ವೆಂಕಟರಮಣಯ್ಯನವರು ಮತ್ತೆ ಶಿವರಾಮೇಗೌಡರು ಇವರೆಲ್ಲರ ಸಮ್ಮುಖದಲ್ಲಿ ಜೊತೆಯಲ್ಲಿ ನಾವು ಮುಂದೆ ಹೆಜ್ಜೆ ಹಾಕ್ತಾ ಇನ್ನೂ ಹಲವಾರು ಕನ್ನಡಪರ ಮನಸ್ಸುಗಳು ಮತ್ತು ಸಂಘಟನೆಗಳ ಜೊತೆಗೂಡಿ ನಾವೆಲ್ಲ ಅವನ್ನೆಲ್ಲ ಒಳಗೊಂಡು ಕೆಲಸ ಮಾಡ್ತಾ ಇದೀವಿ. ನಾನು ಹೇಳೋದು ಕರ್ನಾಟಕದ ಜನತೆ ನೀವೆಲ್ಲರೂ ಇದೆಲ್ಲರೂ ಇದೆಲ್ಲವೂ ನಮ್ಮ ಮುಂದಿನ ಪೀಳಿಗೆಯ ಮತ್ತು ಕನ್ನಡದ ಕನ್ನಡಿಗರ ಅಸ್ಮಿತೆಯ ಆಧಾರದ ಮೇಲೆ ಅದಕ್ಕೆ ರೂಪಕವಾಗಿ ನಾವೆಲ್ಲ ಹೋರಾಟ ಮಾಡ್ತಿರೋದು ಪೂರಕವಾಗಿ. ಆ ಕಾರಣಕ್ಕೆ ತಾವೆಲ್ಲರೂ ಕೈ ಜೋಡಿಸ್ತೀರಾ. ಇದೇ ಇಪ್ಪತ್ತನೇ ತಾರೀಕು ಶನಿವಾರ ಎಲ್ಲರೂ ಫ್ರೀಡಂ ಪಾರ್ಕ್ ಅಲ್ಲಿ ನಡೆಯುವಂತ ಕಾರ್ಯಕ್ರಮಕ್ಕೆ, ಹೋರಾಟಕ್ಕೆ, ಹಕ್ಕೊತ್ತಾಯಗಳ ಸಮಾವೇಶಕ್ಕೆ ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತೀರಾ. ಮತ್ತು ಪತ್ರಕರ್ತರು ಎಲ್ಲ ಮಾಧ್ಯಮಗಳು ಯಾರಿದ್ದೀರಿ ನೀವೆಲ್ಲ ಬಂದು ಇದನ್ನ ಮಾಧ್ಯಮಗಳಲ್ಲಿ ಹೇಳೋದ್ರ ಮೂಲಕ ಜನರಿಗೆ ತಲುಪಿಸಿ ಹೆಚ್ಚಿನ ಜನರು ಬರೋದಕ್ಕೆ ನೀವು ಸಹಾಯಕವಾಗಿ ಪೂರಕವಾಗಿರ್ತೀರಾ ಅಂತ ನಂಬಿ ಆ ಮುಂದಿನ ಇದನ್ನ ನಮ್ಮ ರಾಜ್ಯ ಸಂಘ ಜಂಟಿ ಕಾರ್ಯದರ್ಶಿಯವರು ನಡೆಸ್ಕೊಡ್ಬೇಕು ಅಂತ ಕೇಳ್ಕೊತೀನಿ.
ಇದೇ ಸಂದರ್ಭದಲ್ಲಿ ಏನು ನವೆಂಬರ್ ಇಪ್ಪತ್ತೆರಡನೇ ತಾರೀಕು ನಡೀತಾ ಇರುವಂತಹ ಈ ಸಮಾವೇಶದ ಅಧ್ಯಕ್ಷತೆಯನ್ನ ಹಿರಿಯ ಹೋರಾಟಗಾರರಾದಂತಹ ಜಾಣಗೆರೆ ವೆಂಕಟರಾಮಯ್ಯನವರ ನೇತೃತ್ವದಲ್ಲೇನೆ ಈಗಾಗಲೇ ರಘುನಂದನ್ ಅವರು ಹೇಳಿದ್ರು, ಕನ್ನಡದ ಹಿರಿಯ ಮನಸ್ಸುಗಳು ಮತ್ತು ಕನ್ನಡ ಪರವಾಗಿ ಹೋರಾಟ ಮಾಡ್ತಾ ಇರುವಂತಹ ನಾಡಿನ ಎಲ್ಲರೂ ಭಾಗವಹಿಸಬೇಕು. ಈ ಸಮಾವೇಶದಲ್ಲಿ ಲಕ್ಷಾಂತರ ಮಂದಿ ಕನ್ನಡಿಗರು ಸೇರ್ಬೇಕು. ಆಗ ಮಾತ್ರ ಈ ರಾಜ್ಯ ಸರ್ಕಾರ ನಾವು ಕೇಳಿರುವಂತಹ ಹನ್ನೆರಡು ಹಕ್ಕೊತ್ತಾಯ, ಕೇವಲ ಹನ್ನೆರಡು ಹಕ್ಕೊತ್ತಾಯಗಳಲ್ಲಿ ಯಾವ್ದಾದ್ರು ಒಂದು ಸರ್ಕಾರ ಹಣವನ್ನ ಖರ್ಚು ಮಾಡಿ ಅಥವಾ ಅವ್ರಿಂದ ಜೇಬಿಂದ ತಂದು ಅಥವಾ ತೆರಿಗೆದಾರರ ಹಣದ ಖರ್ಚು ಮಾಡಿ ಮಾಡುವಂಥದ್ದು ಯಾವ್ದಾದ್ರು ನಾವು ಕೇಳಿದೀವಾ, ಕೇಳ್ತಾ ಇದೀವಾ? ರಾಷ್ಟ್ರಕವಿ ಕುವೆಂಪುರವರಿಗೆ ಭಾರತ ರತ್ನ ಕೊಡಿಸುವಂತ ಪ್ರಯತ್ನವನ್ನ ಮಾಡಿ ಅಂತ ಹೇಳ್ತಾ ಇದ್ದೀವಿ. ಇವತ್ತು ಕರ್ನಾಟಕದಲ್ಲಿ ಖಾಲಿ ಇರುವಂತಹ ಮೂರು ಲಕ್ಷ ಸರ್ಕಾರಿ ಉದ್ಯೋಗಗಳನ್ನ ಕನ್ನಡಿಗರಿಗೆ ಕೊಟ್ಟು ಭರ್ತಿ ಮಾಡಿ ಅಂತ ಕೇಳ್ತಾ ಇದ್ದೀವಿ. ಯಾವುದೇ ಆಗಿರ್ಬೋದು, ಸರ್ಕಾರಿ ಆಗಿರ್ಬೋದು, ಖಾಸಗಿ ಆಗಿರ್ಬೋದು, ಅಲ್ಲಿ ಎಂಬತ್ತು ಪರ್ಸೆಂಟ್ ಕನ್ನಡಿಗರಿಗೆ ಉದ್ಯೋಗವನ್ನ ಕೊಡಿ ಅಂತ ಕೇಳ್ತಾ ಇದ್ದೀವಿ. ಸರ್ಕಾರಿ ಶಾಲೆಗಳಲ್ಲಿ ಇವತ್ತು ಏನು ಏಳು ಸಾವಿರ ಶಾಲೆ ಮುಚ್ಚಬೇಕು ಅಂತ ಹೊರಟಿದ್ದೀರಾ, ಖಂಡಿತವಾಗ್ಲೂ ಅದನ್ನ ಮಾಡಬೇಡಿ ಅಂತ ನಾವು ಕೇಳ್ತಾ ಇರುವಂತದ್ದು. ಈ ರೀತಿಯಾದಂತಹ ಹನ್ನೆರಡು ಅಂಶದ ಹಕ್ಕೊತ್ತಾಯವನ್ನ ನಾವು ಕೇಳ್ಕೊಂಡಿರುವಂತದ್ದು ಇವನ್ನೆಲ್ಲ ಜಾರಿ ತರೋದಕ್ಕಾಗುತ್ತೆ ಯಾವಾಗ? ಜನಪರವಾದಂತಹ ರಾಜಕಾರಣವನ್ನ, ಜನಪರವಾಗಿ ನಾವು ಇದ್ದೀವಿ ಅಂತ ಹೇಳುವಂತಹ ಜನರು ರಾಜಕಾರಣಕ್ಕೆ ಬಂದು ಆಡಳಿತ ಮಾಡಿದಾಗ ಮಾತ್ರ ಇದೆಲ್ಲ ಸಾಧ್ಯ. ಹಾಗಾಗಿ ಇವತ್ತು ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಈ ಹೋರಾಟದ ಮುಖಾಂತರ, ಈ ಸಮಾವೇಶದ ಮುಖಾಂತರ ನಾವು ಹೇಳಿಕೊಟ್ಟಿರುವಂತದ್ದು ಈ ಹನ್ನೆರಡು ಅಂಶಗಳದ ಒಂದ ಜಾರಿಗೆಗೊಳಿಸಿ, ಜಾರಿಗೆ ತನ್ನಿ ಅಂತ ಹೇಳುವಂತ ಕೆಲಸಕ್ಕೆ ನಾವು ಕೈ ಹಾಕಿದ್ದೀವಿ. ಈ ಮುಖಾಂತರ ನಾನು ಮತ್ತೊಮ್ಮೆ ಮಾಧ್ಯಮ ಮಿತ್ರರಲ್ಲಿ ಕೇಳ್ಕೊಳ್ಳುವಂಥದ್ದು, ಇದನ್ನ ದಯಮಾಡಿ ನಿಮ್ಮ ಪತ್ರಿಕೆಗಳಲ್ಲಿ ಮತ್ತು ವಾಹಿನಿಯಲ್ಲಿ ಪ್ರಸಾರ ಮಾಡುವ ಮೂಲಕ ನವೆಂಬರ್ ಇಪ್ಪತ್ತೆರಡನೇ ತಾರೀಕು ನಡೀತಾ ಇರುವಂತಹ ಕನ್ನಡಿಗರ ಆಗ್ರಹ ಸಮಾವೇಶದಲ್ಲಿ ಹೆಚ್ಚು ಹೆಚ್ಚು ಕನ್ನಡಿಗರು ಭಾಗವಹಿಸುವಂತೆ ಮಾಡುವಂತಹ ಪ್ರಯತ್ನವನ್ನ ನೀವು ಸಹ ಮಾಡಬೇಕು ಅಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ತೀನಿ.
ಇಷ್ಟು. ಈಗ ಯಾವುದಾದ್ರೂ ಏನಾದರೂ ಪ್ರಶ್ನೆಗಳಿದ್ರೆ ಮಾಧ್ಯಮ ಮಿತ್ರರು ಕೇಳಬಹುದು ಇದಕ್ಕೆ ಸಂಬಂಧಪಟ್ಟಂಗೆ. ಯಾವುದೇ ರೀತಿಯ ಪ್ರಶ್ನೆಗಳಿಲ್ಲ ಅಂತ ಕಾಣುತ್ತೆ. ದಯಮಾಡಿ ಮತ್ತೊಮ್ಮೆ ಬಂದಿರುವಂತಹ ಎಲ್ಲ ಮಾಧ್ಯಮ ಮಿತ್ರರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ನಮಸ್ಕಾರ. ಆಯ್ತಾ?
ಇಲ್ಲ, ಯೂಟ್ಯೂಬ್ ಆಗ್ತಾ ಇಲ್ಲ.
ಅದು ಕ್ಲೋಸ್ ಅಂತ ಇರುತ್ತಲ್ಲ ನೋಡಿ ಅಲ್ಲಿ ಇಂಟು, ಅದನ್ನು ಮಾಡಿ ಆಯ್ತಾ?
ಹಾಂ.
ಹಾಂ, ಒಂದು ಫೋಟೋ ಹೊಡ್ಕೊಳ್ಳಿ, ಮುಂದೆ ನೋಡಿ ಬನ್ನಿ.